ಮೇಕೆದಾಟಿನ ವಿಷಯದಲ್ಲಿ ಕಾಂಗ್ರೆಸ್ ನಾಯಕರದು ಜವಾಬ್ದಾರಿ ಏನಿದೆ ಅನ್ನೋದನ್ನ ಹೇಳಬೇಕಲ್ಲ ಅವರು. ನಾವು ನೂರು ಬಾರಿ ಹೇಳಿದ್ದೇನೆ, ಪಕ್ಕದ ತಮಿಳುನಾಡಿನ ಇವರ ಮಿತ್ರ ಪಕ್ಷ ಇದೆಯಲ್ಲ ಡಿ ಎಮ್ ಕೆ, ಅವ್ರ ಜೊತೆಗೆ ನೀವು ಕೂತು ಮಾತಾಡಿ ಅವರಿಂದ ಒಂದು ಅನುಮತಿ ಪಡೆಯತಕ್ಕಂಥದ್ದಕ್ಕೆ ಚರ್ಚೆ ಮಾಡಿ ಅವ್ರನ್ನ ಒಪ್ಸಿದ್ರೆ ಪ್ರಧಾನಮಂತ್ರಿ ಹೇಳಿ ಕ್ಲಿ ಕ್ಲಿಯರ್ ಮಾಡಿಸ್ಬೋದು. ನೀವು ಇವರು ವಿರೋಧ ಮಾಡ್ಕೊಂಡು ಕೋರ್ಟ್ಗೆ ಹೋಗಿ ಕೂತಿದ್ದಾಗ ನಾನೇನು ಮಾಡೋಕ್ಕಾಗತ್ತೆ? ನಾನೇನು ಮೇಕೆದಾಟನ್ನ ಹರಿಸ್ತೀನಿ ಅಂತ ಹೇಳಿ ಪಾದಯಾತ್ರೆ ಮಾಡಿರಲಿಲ್ಲ. ಪಾದಯಾತ್ರೆ ಮಾಡಿದ್ದು ಇವರು, ಪಾದಯಾತ್ರೆ ಮಾಡಿ ಅಧಿಕಾರಕ್ಕೆ ಬಂದರು. ಅಧಿಕಾರಕ್ಕೆ ಬಂದಮೇಲೆ ಮಾಡಬೇಕಾದ್ರೆ ಅವರು. ಇದಕ್ಕೆ ನನ್ನ ಮೇಲೆ ಮೇಕೆ ಮೇಕೆದಾಟನ್ನ ತರಲಿಲ್ಲ ಅಂತ ಹೇಳಿ ನನ್ನ ಮೇಲೆ ಪ್ರತಿಭಟನೆ ಮಾಡಿದ್ರೆ ಉಪಯೋಗ ಏನಿದೆ?
ಅಂದ್ರೆ ತಮಿಳ್ನಾಡವ್ರನ್ನ ಕನ್ವಿನ್ಸ್ ಮಾಡುವಂಥದ್ದು ಕಾಂಗ್ರೆಸ್ನ ಕರ್ತವ್ಯ ಅಂತಾರೆ.
ಅವ್ರ ಕರ್ತವ್ಯ ಅಲ್ವಾ? ಅವ್ರ ಮಿತ್ರ ಪಕ್ಷ, ಅವ್ರ ಮಿತ್ರ ಪಕ್ಷ ಇದ್ದಾಗ ಅವ್ರನ್ನ ಕನ್ವಿನ್ಸ್ ಮಾಡೋದು ಕಾಂಗ್ರೆಸ್ನ ಕರ್ತವ್ಯ ಇದೆ. ಯಾವ್ಯಾವುದೋ ಬೇರೆ ಬೇರೆ ಕೆಲಸಕ್ಕೆ ಹೋಗ್ತಾರೆ ತಮಿಳ್ನಾಡಿಗೆ, ಅವ್ರು ಕರೆದ ಮೀಟಿಂಗೆಲ್ಲ ಅಲ್ಲಿ ಹೋಗಿ ಹೋದಾಗ ಅವ್ರು ಕರೆದಾಗ ಮೀಟಿಂಗ್ ಹೋಗ್ತಾರಲ್ಲ, ಅಲ್ಲಿ ಕೂತು ಚರ್ಚೆ ಮಾಡಿ ಸೆಟೇಟ್ ಮಾಡ್ಕೊಂಬರಲಿ. ಅದನ್ನು ಮಾಡದೆ ನನ್ನ ವಿರುದ್ಧ ಪ್ರತಿಭಟನೆ ಮಾಡಿದ್ರೆ ಏನಾಗುತ್ತೆ?
ಅದೇ ಇದು ಎಸ್ಕೇಪಿಸಮ್ ಅಂತ ಸರ್. ಇದು
ಹೌದು, ಕೊಟ್ಟಿದ್ದೆ. ಏನಂತ ಕೊಟ್ಟಿದ್ದೆ? ನೀವು ತಮಿಳ್ನಾಡನ್ನ ಒಪ್ಪಿಸಿ ಐದು ನಿಮಿಷದಲ್ಲಿ ನಾವು ಕ್ಲಿಯರ್ ಮಾಡಿಸ್ಕೊಡ್ತೀವಿ ಅಂತ.
ಈಗಲೂ ನೀವು ಆ ಮಾತಿಗೆ ಬದ್ಧ
ಈಗಲೂ ನಾನು ಆ ಮಾತಿಗೆ ಬದ್ಧ. ತಮಿಳ್ನಾಡನ್ನು ಒಪ್ಪಿಸಿದ್ರೆ ಈಗಲೂ ಆ ಮಾತಿಗೆ ಬದ್ಧ. ಅದಷ್ಟೇ ಅಲ್ಲ, ಈಗಾಗಲೇ ದೇವೇಗೌಡರು ಮೊನ್ನೆ ಈಗೊಂದು ಹದಿನೈದು ಇಪ್ಪತ್ತು ದಿವಸಗಳ ಹಿಂದೆ ಮತ್ತೆ ಪ್ರಧಾನಮಂತ್ರಿಗಳಿಗೆ ಡೀಟೇಲ್ ಒಂದು ನೋಟ್ ಕಳಿಸಿದ್ದಾರೆ. ನಾವು ನಮ್ಮ ಡ್ಯೂಟಿ ಏನು ಮಾಡಬೇಕು ನಮ್ಮ ಪಕ್ಷದಿಂದ ನಾವು ಮಾಡ್ತೀವಿ. ಅವ್ರ ಡ್ಯೂಟಿ ಏನು ಮಾಡ್ಬೇಕು ಮಾಡಬೇಕಲ್ಲ, ಸರ್ಕಾರ ಕೈಲಿದೆಯಲ್ಲ.
ಸರ್. ಈಗ ಡಿ ಕೆ ಶಿವಕುಮಾರ್ ಅವರು
ಸರ್, ಈಗ ರಾಜ್ಯ ಸರ್ಕಾರ ಯಾವ ರಾಜ್ಯ ಸರ್ಕಾರ ಯಾವ ಕಾರಣಕ್ಕೆ ಮಾಡ್ತಾ ಇಲ್ಲ ಅಂತ ನಮ್ಗೆ ಅನ್ಸುತ್ತೆ ಸರ್?
ಯಾವ ಕಾರಣಕ್ಕೆ ಅಂತಂದ್ರೆ ಅವ್ರಿಗೆ ಆ ಶಕ್ತಿ ಬೇಕಲ್ಲ. ನೂರ ನಲ್ವತ್ತು ಜನ ಇಟ್ಕೊಂಡು ದಿನ ಬರೀ ಬೆಳಗ್ಗೆ ಎದ್ದು ಅವ್ರ ಮುಖ್ಯಮಂತ್ರಿ ಇವ್ರ ಮುಖ್ಯಮಂತ್ರಿ ಇದರಲ್ಲೇ ಕಾಲ ಕಳ್ಕೊಂಡು ಎರಡೂವರೆ ವರ್ಷ ಮುಗಿಸ್ಬಿಟ್ರು. ತಮಿಳ್ನಾಡು ಜೊತೆ ಕೂತು ಏನಾರು ಮಾತಾಡಿ ಸೆಟೈಟ್ ಮಾಡಬೇಕಾಗಿತ್ತಲ್ವ? ಅದನ್ನು ಸೆಟೈಟ್ ಮಾಡದಿದ್ರೆ ಯಾರು ಏನು ಮಾಡೋಕ್ಕಾಗುತ್ತೆ?
ಸರ್, ಬಟ್ ನಾವು ಆಫೀಸ್ ಓಪನ್ ಮಾಡ್ಕೊಂಡಿದೀವಿ ಅಂತ ಮೊನ್ನೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ.
ತಮಿಳ್ನಾಡು ಒಪ್ತಾ ಇದ್ದರೆ ಏನು ಮಾಡ್ತಾರೆ ಮಾಡ್ಕೊಂಡು? ಈಗ ಎತ್ತಿನಹೊಳೆನೂ ಹೇಳ್ತಾ ಇಲ್ವಾ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಫೌಂಡೇಶನ್ ಹಾಕಿದ್ರು. ಎರಡು ಸಾವಿರದ ಹದಿನಾಲ್ಕು, ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿದ್ದೀವಿ, ಇಪ್ಪತ್ತೈದರಲ್ಲಿ ಎರಡೇ ವರ್ಷದಲ್ಲಿ ನೀರು ಕೊಡ್ತೀವಿ ಅಂತ ಇದೇ ಸಿದ್ದರಾಮಯ್ಯನವ್ರು ಹೇಳಿದ್ದು. ಎರಡೇ ವರ್ಷದಲ್ಲಿ. ಇವತ್ತು ಹತ್ತು ವರ್ಷ ಆಗೋಯ್ತು, ಇನ್ನೂ ಕೊಡ್ತಾನೆ ಅವರು, ಇನ್ನೂ ಎರಡು ವರ್ಷ ಬೇಕಂತ ಈಗ.
ಅಲ್ಲಿಗೆ ಇವ್ರ ಕೈಲಿ ಮೇಕೆದಾಟು ಮಾಡಕ್ ಆಗಲ್ಲ ಅಂತ ನಿಮ್ ಕೈಲಿ,
ಸರ್, ಈಗ ಸರ್ ಈಗ
ಹಾಂ, ಯಾವುದೇ ಕಾರಣಕ್ಕೂ ಇವತ್ತು ತಮಿಳುನಾಡಿನ ಒಂದು ವಿರೋಧಗಳೇನಿದೆ ಅದನ್ನು ಓವರ್ಕಮ್ ಮಾಡದೇ ಇದ್ದರೆ ಇವ್ರ ಕೈಲಂತೂ ಮಾಡೋಕ್ಕೆ ಸಾಧ್ಯ ಇಲ್ಲ.
ಇವ್ರ ಕೈಲಿ ಮೇಕೆದಾಟು ಮಾಡಕ್.
ಸರ್ ಈಗ ಕುಮಾರಸ್ವಾಮಿ ಅವರು ಕ್ರೆಡಿಟ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ಏನಾದ್ರು.
ಡಿಲೇ ಆಗ್ತಾ ಇದೆ ಅಥವಾ ಏನ್ ಅನ್ಸುತ್ತೆ?
ಇಲ್ಲ, ಅದು ಪ್ರಶ್ನೆ ಇಲ್ಲ ಇಲ್ಲಿ. ಇಲ್ಲಿ ಕೇಂದ್ರ ಸರ್ಕಾರಕ್ಕೆ ಇವತ್ತು ತಮಿಳ್ನಾಡಿನವರು ಅವರು ತಕರಾರು ತೆಗೆದು ಅರ್ಜಿಯನ್ನು ಕೊಟ್ಕೊಂಡಿದ್ದಾರೆ, ಸುಪ್ರೀಂ ಕೋರ್ಟ್ ಮುಂದೆ ಅರ್ಜಿ ಹಾಕೊಂಡಿದ್ದಾರೆ. ಇದೆಲ್ಲ ಕ್ಲಿಯರ್ ಆಗಬೇಕಲ್ಲ. ಅದನ್ನು ಕ್ಲಿಯರ್ ಮಾಡಲಿಕ್ಕೆ ಕೆಲಸ ಮಾಡಿದೆ, ಸರಿಯಾದ ಅಡ್ವೊಕೇಟ್ಗಳನ್ನ ಇಟ್ಕೊಂಡು ಕೆಲಸ ಮಾಡಿದೆ. ಬರೀ ಇಲ್ಲಿ ಬೀದಿಲಿ ಪ್ರತಿಭಟನೆ ಮಾಡಿದ್ರೆ ಏನಾಗುತ್ತೆ?
ಈಗ ತಮಿಳುನಾಡವರು ಓವರ್ಕಮ್ ಮಾಡುವ ಶಕ್ತಿ ಈ ರಾಜ್ಯ ಸರ್ಕಾರಕ್ಕಿದೆಯಾ?
ಅದು ನೀವು ಹೇಳಬೇಕು, ನಿಮಗೆ ಗೊತ್ತು ನನಗಿಂತ ಹೆಚ್ಚಾಗಿ.
ಅಲ್ಲ, ನೀವು ಅಲ್ಲ ಅಲ್ಲ ನಿಮಗೆ ಅನುಭವದಲ್ಲಿ
ಈ ಸರ್ಕಾರ ಕಳೆದ ಎರಡೂವರೆ ವರ್ಷದಿಂದ ಯಾವ ರೀತಿ ಈ ರಾಜ್ಯದಲ್ಲಿ ಆಡಳಿತ ನಡೀತಾ ಇದೆ ನೋಡ್ತಾ ಇದ್ದೀರಿ. ಸುಮ್ಮನೆ ಕಾಟಾಚಾರಕ್ಕೆ ಪತ್ರಿಕೆಲೋ ಅಲ್ಲ ಒಂದು ಕಡೆ ಹೇಳ್ತಾರೆ, ಆ ಕೆಲಸ ಪ್ರಾರಂಭ ಮಾಡಿದ್ದೀವಿ, ಈ ಕೆಲಸ ಪ್ರಾರಂಭ ಮಾಡಿದ್ದೀವಿ. ಇಲ್ಲಿ ಇವತ್ತು ಸುಮಾರು ಮೂರುವರೆಯಿಂದ ನಾಲ್ಕು ಸಾವಿರ ಹೆಕ್ಟೇರ್ ಭೂಮಿ, ಥಿಕ್ ಫಾರೆಸ್ಟ್ ಏರಿಯಾ ಏರಿಯಾ ಮರ ಗಿಡಗಳನ್ನ ಬೇರೆ ಕಡೆ ಬೇಕಾದ್ರೆ ಬೆಳೆಸೋಣ, ಇದು ಇಲ್ಲಿ ಡ್ಯಾಮ್ ಮಾಡಲಿಕ್ಕೆ. ಪ್ರಾಣಿಗಳನ್ನೆಲ್ಲ ಓಡಿಸ್ತೀರಿ, ಈಗಲೇ ಪ್ರಾಣಿಗಳನ್ನ ಸಾಯಿಸ್ಕೊಂಡು ಕೂತಿದ್ದೀವಿ. ಅಷ್ಟಿರ ಅಲ್ಲಿರ್ತಕ್ಕಂಥ ಸಾವಿರಾರು ಇವತ್ತು ವನ್ಯಜೀವಿ ಜೀವಿಗಳನ್ನ ಎಲ್ಲಿ ಕಳಿಸ್ತೀರಿ?
ಸರ್, ಜಸ್ಟ್ ಒಂದು ಕ್ಯೂರಿಯಸಿಟಿ ಕೇಳ್ತಾ ಇದ್ದೀನಿ.
ಹಾಂ
ಸಿದ್ದರಾಮಯ್ಯನವರು ಮೊನ್ನೆ ನಾನೇ ಐದು ವರ್ಷ ಚೀಫ್ ಮಿನಿಸ್ಟರ್ ಅಂತ ಹೇಳಿದ್ದಾರೆ.
ಹ್ಞೂ ನಾ ನಾನು ಅವ್ರು ಐದು ವರ್ಷ ಇರ್ತಾರೋ ಐ ಇನ್ನೂ ಐವತ್ತು ವರ್ಷವೇ ಇರ್ತಾರೋ ನನಗೆ ಸಂಬಂಧ ಇಲ್ಲ.
ನಿಮ್ಮ ದೃಷ್ಟಿ ಪ್ರಕಾರ ನಿಮ್ಗೆ ಅದು ಆಶ್ಚರ್ಯ ಅನ್ನಿಸ್ತಾ ಇದೆಯಾ? ಅಲ್ಲ, ಅವ್ರ ಅಧಿಕಾರ
ನಾನು ಹೇಳೋದು ಜನ ಅವ್ರಿಗೆ ಅಧಿಕಾರ ಕೊಟ್ಟವ್ರೆ, ಅಧಿಕಾರ ಏನು ಕೊಟ್ಟವ್ರೆ ಸರಿಯಾದ ರೀತಿ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ ಅಷ್ಟೆ.
ಸರ್, ಈಗ ಮಂಡ್ಯದ ಸರ್
ಅಲ್ಲ, ಅವ್ರಿಗೆ ಅಧಿಕಾರ ಬಿಟ್ಕೊಡಲ್ಲ ಅಂತನಾ?
ಹಾಂ,
ಅವ್ರ ಅಧಿಕಾರ ಬಿಟ್ಕೊಡೋದೇ ಇಲ್ಲ ಅಂತನಾ? ತಮ್ಮ ತಮ್ಮ
ಅವರೇ ಹೇಳಿದಾರಲ್ಲ ಮುಂದಿನ ಐದು ವರ್ಷಕ್ಕೆ ನಾನೇ ಮುಖ್ಯಮಂತ್ರಿ ಅಂತ ಅವರೇ ಹೇಳ್ಕೊಂಡವ್ರೆ.
ಅಲ್ಲಿ D K Shivakumar chief minister ಆಗೋದು ಕಷ್ಟ ಇದೆ.
ಅದು ಅವರವ್ರು ಕೂತು ತೀರ್ಮಾನ ಮಾಡಬೇಕು.
ಸರ್ ಈಗ ಮಂಡ್ಯದ
ಸರ್ ಕಬ್
ಏನು ಹಾಂ,
ಸರ್ ಮಂಡ್ಯದ ಮೈಶುಗರ್ ಶಾಲೆಗೆ ಖಾಸಗೀಕರಣ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತೇಳಿ ಚರ್ಚೆ ಆಗಿದೆ.
ಸರ್ ಕಬಿನಿ ಜಲಾಶಯ ಸುತ್ತಮುತ್ತ ಅಕ್ರಮ ರ್ಯಾಕೆಟ್ಗಳು ತಲೆ ಎತ್ತಿದ್ವು ಸರ್.
ಅಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳತಕ್ಕಂಥ ಮೈಶುಗರ್ ನಾಯಕತ್ವದಲ್ಲಿರ್ತಕ್ಕಂಥ ಮೈಸೂರಿಗೆ ಸೇರಿರ್ತಕ್ಕಂಥ ಭೂಮಿ, ಅಲ್ಲೇನು ಶಿಕ್ಷಣ ಕ್ಷೇತ್ರದಲ್ಲಿ ಶಾಲೆ ನಡೆಸ್ತಾ ಇದ್ದಾರೆ, ಅದನ್ನು ಯಾರೋ ಪ್ರೈವೇಟಿಗೆ ಕೂಡ ಕೊಟ್ಟವ್ರೆ ಥ್ರೋವೇ ಪ್ರೈಸ್ಗೆ. ಕಾನೂನು ಇವರೆಲ್ಲ ಗಾಳಿಗೆ ತೂರಿ ಯಾರನ್ನೂ ಕೂತು ಚರ್ಚೆಗೆ ಕರೀದೆ ಅವ್ರಿಗೆ ಬೇಕಾದಂಥವ್ರಿಗೆ ಮಾರಾಟ ಮಾಡಲಿಕ್ಕೆ ಕೊಟ್ಟು ಒಂದೊಂದೇ ಒಂದೊಂದೇ ಈಗ ಮೈಸೂರು ಮೈಶುಗರ್ನಲ್ಲಿ ಏನೇನಿದೆ ಆಸ್ತಿ ಮಾರಾಟ ಮಾಡ್ಕೊಂಡು ಹೊರಟವ್ರೆ.
ಭೂಮಿಗೋಸ್ಕರ ಆಗ್ತಾ ಇರೋದಾ ಇದು ಅಂತೇಳಿ ಖಾಸಗೀಕರಣ?
ಆ ಭೂಮಿ ಇವತ್ತು ಪ್ರಮುಖ ರಸ್ತೆಯಲ್ಲಿ ಇರ್ತಕ್ಕಂಥದ್ದೇನಿದೆ, ಅವನು ಸ್ಕೂಲಿಗೆ ನಡೆಸ್ತೀನಿ ಅಂತ ತಗೊಂಡು ಸ್ಕೂಲ್ ನಡೆಸ್ತಾನ, ಅವನು ವ್ಯವಹಾರಕ್ಕೆ ವಾಣಿಜ್ಯ ವ್ಯವಹಾರಗಳಿಗೆ ಉಪಯೋಗ ಮಾಡ್ಕೊತಾನಷ್ಟೇ.
ಸರ್, ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಮತ್ತೆ ಹೇಳಿದ್ದಾರೆ, ಆರ್ ಎಸ್ ಎಸ್ನ ನಾವು ಅಧಿಕಾರಕ್ಕೆ ಬಂದರೆ ನಿಷೇಧ ಮಾಡ್ತೇವೆ, ಅದು ದೇಶದ್ರೋಹಿ ಸಂಘಟನೆ.
ಹ್ಞೂ ಈಗ ನೋಡಿ ನೋಡಿ ಬ್ರದರ್, ಆರ್ ಎಸ್ ಎಸ್ ನಿಷೇಧ ಮಾಡ್ತಾರೋ ಇಲ್ಲ ಆರ್ ಎಸ್ ಎಸ್ನ ಮುಂದುವರಿಸ್ತಾರೋ ಅದು ಬೇರೆ ವಿಷಯ. ಮೊದಲು ಅವ್ರ ತಂದೆ ಹೇಳಿದ್ರಲ್ಲ, ಬೆಂಗಳೂರು ಮೈಸೂರಿಗಾಗಿರ್ತಕ್ಕಂಥ ಕೆಲಸ ಮಾಡಿಕೊಟ್ಬಿಡಿ ಸಾಕು ಕಲ್ಯಾಣ ನಗರಕ್ಕೆ, ನೀವು ಬೇಕಾದ್ರೆ ಬೆಂಗಳೂರು ಮೈಸೂರನ್ನ ಸಿಂಗಾಪುರ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಇವ್ರು ನಲವತ್ತು ವರ್ಷ ಇದ್ರಲ್ಲ, ಪ್ರಿಯಾಂಕ ಖರ್ಗೆ ಈಗ ಬಂದವ್ರು ಬಿಡಿ ಒಂದು ಐವತ್ತು ವರ್ಷದಿಂದ, ಇವ್ರು ನಲವತ್ತು ವರ್ಷ ಶಾಸಕರು ಮಂತ್ರಿ ಎಲ್ಲ ಇದ್ರಲ್ಲ, ಅವ್ರೇನು ಮಾಡಿದ್ರು ಕಲ್ಯಾಣ ಕರ್ನಾಟಕ ಇದ್ದರೆ? ಗುರುಮಿಟ್ಕಿಲಲ್ಲಿ ಹತ್ತು ಬಾರಿ ಎಮ್ ಎಲ್ ಎ, ಎಂಟು ಬಾರಿನೋ ಒಂಬತ್ತು ಬಾರಿನೋ ಒಂದು ಗುರುಮಿಟ್ಕಲ್ ಕ್ಷೇತ್ರನ ಇವತ್ತು ಅಭಿವೃದ್ಧಿ ಮಾಡಲಿಕ್ಕಾಗಲಿಲ್ಲ. ಇವರು ನಮಗೆ ಹೇಳ್ತಾರ? ಈಗ ನಿಷೇಧ ಮಾಡ್ತಕ್ಕಂಥದ್ದು ಅದೆಲ್ಲ ಅಷ್ಟು ಸುಲಭವಾದೇನು ಕೆಲಸ ಅಲ್ಲ. ಇವರು ಕಾಂಗ್ರೆಸ್ನ ನಿಷೇಧ ಮಾಡಿಬಿಟ್ರೆ ಏನು ಮಾಡ್ತೀರಿ ಮುಂದಕ್ಕೆ ಜನ? ಈಗ ಹೆಚ್ಚು ಕಡಿಮೆ ಆ ಪರಿಸ್ಥಿತಿಲೇ ಅವರವರು. ಕಾಂಗ್ರೆಸ್ನ ಜನ ಮರೀತಾ ಇದ್ದಾರೆ ದೇಶದಲ್ಲಿ.
ಇವೆಲ್ಲ ಇಶ್ಯೂ ಡೈವರ್ಟ್ ತನ ಅಲ್ವಾ ಇಶ್ಯೂಗಳನ್ನ?
ಅಷ್ಟೇ, ಬರೀ ಡೈವರ್ಟ್, ಬರೀ ಮಾತಿನ ಚಪಲ ಚಪಲಕ್ಕೆ ಮಾತಾಡ್ತಾರೆ.
ಹಾಂ, ಯಾಕೆ ಅಲ್ಲ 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 ಆರ್ ಎಸ್ ಎಸ್ sir R S S ದೇಶದ್ರೋಹಿ ಸಂಘಟನೆ ಅನ್ನುವಂಥ ಮಾತನ್ನು ಅವ್ರು ಪುನರುಚ್ಚರಿಸ್ತಾ ಇರೋದು.
ಸರ್, ಪ್ರಕೃತಿ ನಾಶ ಮಾಡಿ ಕಬಿನಿ ಜಲಾಶಯದಲ್ಲಿ ರೆಸಾರ್ಟ್ಗಳು ತಲೆ ಎತ್ತಿದ್ವಿ ಸರ್, ಸಾಕಷ್ಟು ರೆಸಾರ್ಟ್ಗಳು.
ಈಗ ಅವರು ಮೊದಲಿಂದಲೂ ಅದನ್ನು ಹೇಳ್ಕೊಂಡೇ ಬಂದವರೆ, ಅವ್ರು ಈಗಲೂ ಅದನ್ನೇ ಹೇಳ್ತಾರೆ. ಅವರು ಭಾಳ ದೊಡ್ಡ ದೊಡ್ಡ ಮಾತಾಡ್ತಾರೆ ಪ್ರಿಯಾಂಕಾ ಖರ್ಗೆ ಅವರು. ಆದರೆ ಅವರ ಇದರಲ್ಲಿ ಇಲಾಖೆಗಳು ಏನೇನು ನಡೀತಾ ಇದ್ದಾವೆ ಅದನ್ನು ಗಮನ ಸರ್ಪ ಸರಿಪಡಿಸ್ಕೊಳ್ಳೋದು ಸೂಕ್ತ ಅವರು. ಆಮೇಲೆ ನಿಷೇಧ ಮಾಡೋದು ಯಾರು ಏನು ಮಾಡ್ತದ್ದು ಯಾರು ಇದೆಲ್ಲ ಆಮೇಲೆ ನೋಡೋಣ.
ಸರ್, ಈಗ ಚೆಲುವರಾಯ ಸ್ವಾಮಿ ಅವರು ಹೇಳಂತದ್ದು ಸಂಸದರ ಅನುದಾನವನ್ನ ತರುವಂತ ಕೆಲಸ ಆಗ್ತಾ ಇದೆ, ವಿಶೇಷ ಅನುದಾನ ತರಲಿ, ನಾವು ಅವರು ಸಹಕಾರ ಕೊಡ್ತೀವಿ ಅಂತ.
ಹ್ಞೂ ಹ್ಞೂ ಸಂಸದರ ಅನುದಾನ ನಾನು ತರಬೇಕಾಗಿಲ್ಲ. ವರ್ಷಕ್ಕೆ ಒಂದು ಬಾರಿ ಐದು ಕೋಟಿ ಕೊಡ್ತಾರೆ ಎಲ್ಲರಿಗೂ, ಎಲ್ಲ ಸಂಸತ್ ಸದಸ್ಯರಿಗೂ ಕೊಡ್ತಾರೆ. ಈಗ ಮಂಡ್ಯ ಜಿಲ್ಲೆಗೆ ಸಿ ಎಸ್ ಆರ್ ಫಂಡ್ನಲ್ಲಿ ಎಷ್ಟು ಹಣ ಈಗಾಗಲೇ ಬಿಡುಗಡೆ ಮಾಡಿಸ್ತಕ್ಕಂಥದ್ದಕ್ಕೆ ಚಾಲನೆ ಕೊಟ್ಟಿದ್ದೀನಿ. ವಿಷಯ ಗೊತ್ತಿದ್ದರೆ ಮಾತಾಡಲಿ, ವಿಷಯ ತಿಳ್ಕೊಳ್ಳಿ.
ಅಲ್ಲ, ಅವ್ರ ವಾದ ಹೆಂಗಿದೆ ಅಂದ್ರೆ ಸಂಸದರ ಹಣ ತರಕ್ಕೆ ಕುಮಾರಸ್ವಾಮಿನೇ ಬೇಕಾ ಅಂತ ಅವ್ರ ಅವ್ರ
ಸಂ
ಸುಮಲತಾನು ಹಿಂದೆ ತಂದಿದ್ರು.
ಕುಮಾರಸ್ವಾಮಿನೇ ಬೇಕಾ ಅಂತ.
ಸುಮಲತಾ
ಒಂದು ನಿಮಿಷ, ಸಂಸತ್ ಸದಸ್ಯರ ಹಣ ನಾನು ಹೇಳ್ತಾನೆ ಇಲ್ಲ.
ಹಾ, ಓಕೆ.
ನಾನು ನನ್ನ ಇಲಾಖೆಯಲ್ಲಿ ದೇಶದಲ್ಲಿ ಏನು ಕೆಲಸ ಮಾಡಬೇಕು ಅದನ್ನು ಭಾಳ ಪರಿಣಾಮಕಾರಿಯಾಗಿ ನನ್ನ ಡ್ಯೂಟಿ ಮಾಡ್ತಾಯಿದ್ದೇನೆ. ಈಗ ಮೊನ್ನೆ ದುಬೈಗೆ ಹೋದೆ. ದುಬೈನಲ್ಲಿ ನಮ್ಮ ಸ್ಟೀಲ್ ಮಿನಿಸ್ಟ್ರಿಗೆ ಇರತಕ್ಕಂಥ ಒಂದು ಇಲಾಖೆಯಲ್ಲಿ ಇಂಡಸ್ಟ್ರಿಯ ಡೆವಲಪ್ಮೆಂಟಿಗೆ ಮತ್ತು ನಮ್ಮ ದೇಶ ಮತ್ತು ಯು ಎ ಇ ನಡುವೆ ಈಗಾಗಲೇ ಹಲವಾರು ಬಾರಿ ಪ್ರಧಾನಮಂತ್ರಿಗಳೇನು ಭೇಟಿ ಮಾಡಿದ್ದಾರೆ. ಇವತ್ತು ಅಲ್ಲಿ ಮೂರು ದಿನದ ಪ್ರವಾಸದಲ್ಲಿ ಈಗ ನಮ್ಮ ಒಂದು ರಾ ಸ್ಟೀಲ್ ಮಿನಿಸ್ಟ್ರಿಯಿಂದ ಅಲ್ಲಿ ಏನೇನು ಕೆಲಸಗಳು ಮಾಡಬೇಕು ಅನ್ನೋದಕ್ಕೆ ಮೂರು ಕಚೇರಿಗಳನ್ನು ಪ್ರಾರಂಭ ಮಾಡಾಯಿತು. ಅದರ ಜೊತೆಗೆ ಅಲ್ಲಿಯ ರೂರರ್ಸ್ ಏನಿದ್ದಾರೆ ಏಳು ಏಳು ಜನ, ಆ ರೂಲರ್ಸ್ಗಳು ಸಹ ಅಲ್ಲಿ ಏನೇನು ನಮ್ಮಿಂದ ಒಂದು ಸಹಕಾರ ಬೇಕು ಅಂತಕ್ಕಂಥದ್ದು ಎಲ್ಲ ಡೀಟೇಲ್ ಮಾತನಾಡಿದ್ದಾರೆ. ಅಲ್ಲಿ ದುಬೈನಲ್ಲೂ ನನ್ನ ಒಂದು ಪ್ರಾಮಾಣಿಕವಾದ ಪ್ರಯತ್ನಗಳು ಮಾಡಿ ಬಂದೆ. ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲ್ಯಾಂಟು ಕರ್ನಾಟಕದಲ್ಲಿರೋದು, ಇರೋದು ಎಲ್ಲಿದೆ ಅದು ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲ್ಯಾಂಟು? ಮೈಸೂರಿನ ಅರಸರು ಕಟ್ಟಿದಂಥದ್ದು. ಇವತ್ತು ಅದಕ್ಕೆ ಹೆಚ್ಚು ಕಡಿಮೆ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಕೋಟಿ ಖರ್ಚು ಮಾಡ್ತಾಯಿದ್ದೀನಿ. ಅದು ದುಡ್ಡು ಕೊಡೋದಲ್ವ, ಅದು ಕರ್ನಾಟಕಕ್ಕೆ ಕೊಡೋದಲ್ವ ಅದು? ನಾನು ಸಿ ಎಸ್ ಆರ್ ಫಂಡ್ ಬಗ್ಗೆ ಹೇಳ್ತಾ ಇದ್ದೀನಿ. ಸುಮಾರು ಎಪ್ಪತ್ತು ಕೋಟಿ ಮೇಲೆ C S R fund Mandya ಜಿಲ್ಲೆಯ ಅಭಿವೃದ್ಧಿಗೆ ಇವತ್ತು ಹಣ ತರ್ತಾ ಇದ್ದೇನೆ. ಅದು ಎಂ ಪಿ ಅನುದಾನ ಅಲ್ಲ.
ಅದನ್ನು ಸ್ವಲ್ಪ ತಿಳ್ಕೊಳ್ಳೋದು ಒಳ್ಳೆಯದು.
ಸರ್, ಅವ್ರು ಕರೆಯೋ ಸಭೆಗೆ ನೀವು ಭಾಗಿಯಾಗೋದಿಲ್ಲ, ದಿಶಾ ಸಭೆಯಲ್ಲೂ ನಾನು ಭಾಗಿಯಾಗಲ್ಲ ಅಂತ ಹೇಳಿದ್ರು.
ಸರ್, ಈಗ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕುಮಾರಸ್ವಾಮಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕುಮಾರಸ್ವಾಮಿ ಅವ್ರನ್ನ ಸಿಎಂ ಮಾಡ್ತೇವೆ ಅಂತೇಳಿ ನಿಖಿಲ್ ಕುಮಾರಸ್ವಾಮಿ ಸೇರಿ ನಿಮ್ಮ ನಾಯಕರುಗಳು ಹೇಳ್ತಾ ಇದ್ದಾರೆ.
ಅವರವರ ಆಸೆ ಹೇಳ್ತಾರೆ. ಈಗ ಕಾಂಗ್ರೆಸ್ನಲ್ಲಿ ಒಂದು ಆಸೆ ಇಟ್ಕೊಂಡು ಹೇಳಲ್ವಾ, ಅದೇ ಥರ ನಮ್ಮ ಪಕ್ಷದಲ್ಲೂ ನಮ್ಮ ಕೆಲವು ಮುಖಂಡರುಗಳು ಅವರ ಆಸೆನ ಹೇಳ್ತಾರೆ.
ಅಲ್ಲ, ಬಟ್ ಕಾಂಗ್ರೆಸ್ಸಲ್ಲಿ
ಅಲ್ಲ, ತಾವು ರಾಜ್ಯ ರಾಜಕಾರಣಕ್ಕೆ ಬರ್ತೀರಾ ಅಂತೇಳಿ
ಹ್ಞೂ
ಬಟ್ ಕಾಂಗ್ರೆಸ್ಸಲ್ಲಿ ನಿಮ್ಮ ಜಪ ಈಗಲೂ ಮುಂದುವರಿತಾ ಇದೆಯಲ್ಲ ಅಂತ ನೀವು ಸೆಂಟ್ರಲ್ಗೆ ಹೋದ್ರು.
ತಾವು.
ಅವ್ರಿಗೆ ಇರೋದೇ ಭಯ ನಂದು.
ಹಾಂ
ಕಾಂಗ್ರೆಸ್ ನಾಯಕರಿಗೆ ನನ್ನ ಬಗ್ಗೆನೇ ಭಯ ಇರೋದು.
ಹಾಂ
ಇಲ್ಲಿ ನಾನು ಬಿ ಜೆ ಪಿ ಜೊತೆ ಸಂಬಂಧ ಬೆಳೆಸಿದ್ದೆ, ಅವ್ರಿಗೆ ನಿದ್ದೆಗೆಡಿಸಿದೆ. ಈ ರಾಜ್ಯದಲ್ಲಿ ಎರಡೂವರೆ ವರ್ಷದ ಆಡಳಿತ ಏನಿದೆ, ಇನ್ನೂ ಎರಡೂವರೆ ವರ್ಷ ಅವ್ರು ಇರ್ತಾ ಇರ್ತಾರೆ. ಈ ಎರಡೂವರೆ ವರ್ಷದಲ್ಲೇ ಜನಗಳ ಭಾವನೆಗಳೇನಿದೆ ಎಲ್ಲರಿಗೂ ಗೊತ್ತಿದೆ. ಸುಮ್ಮನೆ ಕಾಲ ದೂಡ್ತಾ ಇದ್ದಾರೆ ಅಷ್ಟೆ.
ಬಟ್ ಇಪ್ಪತ್ತೆಂಟಕ್ಕೆ ನಾವೇ ಅಂತಿದ್ದಾರೆ ಸರ್. ಇಪ್ಪತ್ತು
ನೋಡೋಣ ಬನ್ನಿ, ಹಿಂದೆ ಮುಂದಿನ ಇಪ್ಪತ್ತು ವರ್ಷ ನಾನೇ ಅಂದರು, ಎಲ್ಲ ಕೆಲವರು ಹೇಳಿದ್ರು.
ಹಾಂ ಯಾರು ಸರ್? ಹಾಂ ಹಾಂ ಎಸ್ ಸರ್.
ಕೊನೆಗೇನಾಯಿತು
ಸರ್, ದಿಶಾ ಸಭೆಯಲ್ಲಿ ಸರ್ ನೀವು ಭಾಗಿಯಾಗ್ತಾ ಇಲ್ಲ, ಹಂಗಾಗಿ ದಿಶಾ ಸಭೆಯಲ್ಲಿ ನಾನು ಭಾಗಿಯಾಗಲ್ಲ
ಸರ್, ಕಬಿನಿ ಜಲಾಶಯದಲ್ಲಿ ಪ್ರಕೃತಿ ನಾಶ ಮಾಡಿ.
ನೋಡಿ.
ಇನ್ನೇನು ಹೇಳಿದ್ರು ಅವರು.
ನೋಡಿ, ನನಗೆ ಕೇಂದ್ರದ ಮಂತ್ರಿ, ನನಗೆ ದಿನ ಯಾವ್ಯಾವುದೋ ಕಾರ್ಯಕ್ರಮಗಳು ಹೋಗಲೇಬೇಕು, ನಾನು ಅನಿವಾರ್ಯ ಮೀಟಿಂಗ್ಗಳಿರ್ತಾವೆ ಡೆಲ್ಲಿನಲ್ಲಿ. ನಾಲ್ಕು ದಿನ ಡೆಲ್ಲಿನಲ್ಲಿ ರಾಷ್ಟ್ರದ ಅಭಿವೃದ್ಧಿಗೋಸ್ಕರವಾಗಿ ಸಭೆಗಳಲ್ಲಿ ಭಾಗವಹಿಸ್ತೀನಿ. ನೋಡಲಿಕ್ಕೆ ಭಾಳ ಜನ ಬರ್ತಾರೆ, ಕೈಗಾರಿಕೋದ್ಯಮಿಗಳು. ಅವ್ರನ್ನೆಲ್ಲ ಮೊದಲೇ ನಾನು ಅಪಾಯಿಂಟ್ಮೆಂಟ್ ಕೊಟ್ಟುಬಿಟ್ಟಿರ್ತೀನಿ. ಇವ್ರು ಯಾವತ್ತೋ ಟೈಮ್ ಫಿಕ್ಸ್ ಮಾಡಿ ಬನ್ನಿ ಅಂದರೆ ನಾನು ಯಾವ ರೀತಿ ಟೈಮ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಮೊದಲೇ ಅಡ್ವಾನ್ಸಾಗಿ ಏನಾದರೂ ಹೇಳಿದ್ರೆ ಮಾಡ್ಬೋದು.
ಸರ್, ಬಟ್ ಇದು ನಮಗೂ ತಪ್ಪಲ್ಲ, ನಿಮಗೂ. ಯಾಕೆ ಜಿ ಟಿ ದೇವೇಗೌಡರು ಮತ್ತೆ ಕಾಣ್ತಾ ಇಲ್ಲ, ಏನದಕ್ಕೆ?
ಹ್ಞೂ ಅದ್ರ ಬಗ್ಗೆ ಚರ್ಚೆ ಬೇಡ ಬನ್ನಿ.